ಸಿ ಎಮ್ ಬದಲಾವಣೆ ಮತ್ತು ಹೆಚ್ಚುವರಿ ಡಿ ಸಿ ಎಮ್ ಬರ್ತಾ ಬರ್ತಾಯಿದ್ದಾರೆ ಸೊ ಸತೀಶ್ ಜಾರಕಿಹೊಳು ಡಿ ಸಿ ಎಮ್ ಅಂತ ಒಂದಷ್ಟು ಜನ ಒತ್ತಾಯ ಮಾಡ್ತಾರೆ ಏನೇ ನಾವು ಇವತ್ತಿಲ್ಲ ಒಂದು ವರ್ಷ ಆಯಿತು ನಾ ಹೇಳ್ತಾಯಿದ್ದೇವೆ ಉತ್ತರ ಕರ್ನಾಟಕದ್ದು ಡೆವಲಪ್ಮೆಂಟ್ ಆಗಬೇಕಂದ್ರೆ ನಾನು ಇಲ್ಲಿಂದ ಡಿ ಸಿ ಎಮ್ ಬೇಕು ಸತೀಶನ್ ಆಗಿ ಆರ್ ಕೊಡಿದ್ದು ನಾವು ಒಂದು ವರ್ಷದಿಂದ ತೊಗೋತೇವೆ ಒಂದು ಹಾರ್ಡ್ ವರ್ಕಿಂಗ್ ಇದೆ ನಾಲೆಜಬಲ್ ಅದಾರು ಸೀನಿಯರ್ ಅದಾದ್ರು ಉತ್ತರ ಕರ್ನಾಟಕದ್ದು ಎಲ್ಲ ಮಂದಿ ಯಾರ್ಯಾರು ಎಲ್ಲ ಏನೇನಾದಾರೋ ಅವ್ರಿಗೆ ಗೊತ್ತಿದೆ ಅದು ಮಂದಿಗೂ ಅವ್ರ ಬಗ್ಗೆ ಗೊತ್ತಿದ್ದೆ ಅವ್ರಿಗೆ ಕೊಡಿ ಅಂತ ಒಂದು ವರ್ಷದಿಂದ ಹೈಕಮಾಂಡ್ಗೆ ರಿಕ್ವೆಸ್ಟ್ ಮಾಡಿದ್ದೀನಿ ಬೇಡಿಕೆ ಮಾಡಿದ್ದೀನಿ ಯಾಕಂದರೆ ಸರ್ ಉತ್ತರ ಕರ್ನಾಟಕದ ಶಾಸಕರನ್ನು ಬರೇ ಯಾವುದೇ ಸರ್ಕಾರ ಬರಲಿ ಕೇವಲ ನಂಬರ್ ಅಂತ ನೋಡ್ತಾರೆ ಅಧಿಕಾರಕ್ಕಾಗಿ ನಂಬರ್ ಬೇಕು ಆದರೆ ಅಧಿಕಾರ ಮಾತ್ರ ಯಾರಿಗೂ ಕೊಡಲ್ಲ ಅಂತ ಒಂದು ಅಸಮಾಧಾನ ಈ ಉತ್ತರ ಕರ್ನಾಟಕ ಶಾಸಕರಲ್ಲಿ ಇದೆಯಲ್ಲ ಸರ್ ಅದ್ರ ಸಲುವಾಗ ಕೇಳ್ತಾ ಇದ್ದೀವಿ ಸತೀಶನಾಗಿ ಅವ್ರದ್ದು ಹೇಳಿಲ್ಲ ನನಗೆ ನಾವು ಬೇಡಿಕೆ ಇಟ್ಟಿದ್ದೀವಿ ಹೈಕಮಾಂಡ್ಗೆ ಇವ್ರಿಗೆ ಕೋಡಿ ಅಂತ ಉತ್ತರ ಕರ್ನಾಟಕದಲ್ಲಿ ಯಾರಿತ್ತಂದ್ರೆ ಅವರಿತ್ತಂದ್ರೆ ನಮ್ದು ಡೆವಲಪ್ಮೆಂಟ್ ಆಗೋದು ನಮ್ದು ಏನು ಅವಶ್ಯಕತೆ ಇದೆ ಅವ್ರಿಗೆ ಗೊತ್ತಿದೆ ಉತ್ತರ ಕರ್ನಾಟಕದ ಜನತೆಗೆ ಎಲ್ಲ ಬೇಕಂತ ಅವ್ರು ಅವ್ರು ಆಗಬೇಕು ಅವ್ರಿಗೆ ನಾನು ವಿನಂತಿ ಮಾಡ್ತೀನಿ ಹಾಯಿಮಿಗೆ ಹೋಗಿ ಡೈಲಿ ಹೋಗಿದಾಗ ಯಾರು ಮೀಟಾಗಿ ಮನವಿ ಮಾಡಿದರೆ ಸರ್ ಇತರ ಬಗ್ಗೆ ಹೋಗಲಿಲ್ಲ ನನ್ನ ಹೊಸದು ಎಂ ಪಿ ಮೇಡಮ್ ಪ್ರಿಯಾಂಕಾ ಜಾರ್ಕಿ ನಾನು ಪ್ರಿಯಾಂಕಾ ಜಾರಕಿಹೊಳಿ ಅವರು ಓದ್ಬೇಕೀನಿ ಆ ಥರ ಸಲ ನಾವು ಹೋಗಿದ್ದೇವೆ ಮತ್ತು ಕೆಲ ಕೆಲವು ಸಚಿವರಿಗೆ ಮತ್ತು ಖರ್ಗೆ ಸಾಹೇಬ ಭೇಟ ಆಗಿದೆ ಅಂದ್ರೆ ಎಲ್ ಪಿ ಮೇಡಮ್ ಅವ್ರದ್ದು ಆಶೀರ್ವಾದ ಸರ್ ಇನ್ನೊಂದು ಸಿದ್ದರಾಮಯ್ಯ